ಸ್ನೇಹಿತರೆ, ನಾನು ಇನ್ಸ್ಟಾಗ್ರಾಮ್ ನೋಡ್ತಾ ಇದ್ದೆ. ಸೊ ಇನ್ಸ್ಟಾಗ್ರಾಮ್ದಲ್ಲಿ ಒಂದು ಇಮೇಜ್ ನನ್ನ ಕಣ್ಣಿಗೆ ಬಿತ್ತು. ಸೊ ಆ ಒಂದು ಇಮೇಜ್ದಲ್ಲಿ ಎರಡು ಸಾಲುಗಳನ್ನು ಬರೆದಿದ್ದರು. ನಮ್ಮ ಖ್ಯಾತ ಸಾಹಿತಿ, ಚಿತ್ರ ಬರಹಗಾರರಾದಂಥ ಜಯಂತ್ ಕಾಯ್ಕಿಣಿ ಸರ್ ಅವರು ಜೀವನದ ಬದುಕಿನ ನೆಲೆಯನ್ನು ಅವೆರಡು ಸಾಲದಲ್ಲಿ ಬರೆದಿದ್ದರು ಬರೆದಿದ್ದಾರೆ. ನಗುವೊಂದೇ ಸಾಲದು, ನಗುವೊಂದೇ ಸಾಲದು ಈ ಬದುಕಿಗೆ, ನಗದು ಕೂಡ ಬೇಕು ಬದುಕಿಗೆ ನಡೆಸುವ ದಾರಿಗೆ. ನಗುವೊಂದೇ ಸಾಲದು ಈ ಬದುಕಿಗೆ, ನಗದು ಕೂಡ ನಗದು ಕೂಡ ಬೇಕು ಬದುಕು ನಡೆಸುವ ದಾರಿಗೆ ಅಂತ. ಸೊ ಎಷ್ಟು ಅದ್ಭುತವಾದಂಥದ್ದು ಸಾಲುಗಳು. ನಗದು ಮತ್ತು ನಗು ಎರಡೂ ಬದುಕಿಗೆ ಬಹಳ ಅತ್ಯಮೂಲ್ಯವಾಗಿ ಬೇಕೇ ಬೇಕು ಅನ್ನುವಂಥದ್ದು. ಆ ಇದ್ದಾಗಲೇ ಮಾತ್ರ ನಮ್ಮ ಬದುಕು ನಡೆಯಲಿಕ್ಕೆ ಸಾಧ್ಯ ಅನ್ನುವಂಥದ್ದು ಅವೆರಡು ಸಾಲುಗಳಿಂದ ನಮಗೆ ಗೊತ್ತಾಗತ್ತೆ. ಸೊ ಅದ್ಭುತವಾದಂಥ ಸಾಲುಗಳು.